Hi, welcome back to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನು ಬರುತ್ತೆ. ಇವತ್ತಿನ ದಿನ ಹೇಗೆ ಹೇಗಾಯಿತು, ಏನೇನೆಲ್ಲ ಆಯಿತು ಅಂತ ನಾನು ಅಪ್ಲೋಡ್ ಮಾಡಿದ್ದೀನಿ. ಮಾಮೂಲಿ ನಮ್ಮ ಕುರಿ ಶೆಡ್ಡಿಂದ ಜಾಸ್ತಿ ನಾನು ಹಾಕೋದು, ಹಾಗಾಗಿ ನಾನು ನಮ್ಮ ಕುರಿ ಶೆಡ್ಡಿಂದ ನಾನು ಜಾಸ್ತಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದಾಗಿ ನಾನು ಅದರನ್ನೇ ಜಾಸ್ತಿ ಅಪ್ಲೋಡ್ ಹಾಕ್ತಾ ಇರೋದು. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ಪ್ರತಿ ವಿಡಿಯೋದಲ್ಲೂ ನಾನು ಕೇಳ್ಕೊತಾ ಇರೋದಷ್ಟೇ, ನಿಮ್ಮದು ಒಂದು ಸಪೋರ್ಟು ನನಗೆ ಎಷ್ಟೋ ಸಹಾಯ ಮಾಡ್ದಂಗೆ ಆಗುತ್ತೆ, ಮತ್ತು ನಿಮ್ಮ ಒಂದು ಸಬ್ಸ್ಕ್ರೈಬರ್ ನಮಗೆ ನನಗೆ ಎಷ್ಟೋ ಸ್ಫೂರ್ತಿ ಕೊಟ್ಟಂಗೆ ಆಗುತ್ತೆ ಅಂತಲೇ ನಾನು ಕೇಳ್ತಾ ಇರೋದು. ಪ್ಲೀಸ್ ಸಪೋರ್ಟ್ ಮಾಡಿ. Thank you. ಏನು ಮೂಸ್ ನೋಡಿ ಚೆನ್ನಾಗಿಲ್ಲ ಅಂತಿದ್ದೀರಾ? ಹಾಕಿ ಅದರೊಳಕ್ಕೆ. ಯಾಕೆ ಚೆನ್ನಾಗಿಲ್ಲ ಅವು? ಹೆಂಗದೆ? ಹಂಗೆ ಮಾಡಬಾರ್ದು, ತಿನ್ನೋದಲ್ವಾ, ಹಾಕಿ ಅದರೊಳಕ್ಕೆ. ಕರೆಕ್ಟಾಗಿ ಟೈಮ್ ಹತ್ತುವರೆ. ಮಾಮೂಲಿ ಪೀಡು ಮತ್ತು ಇದೆಲ್ಲ ತಂದು ಹಾಕಿದ್ದೀನಿ ನೋಡಿ. ನಮ್ಮ ಕರಿಯ ಎಲ್ಲಿ ತಿಂತಾನೆ ಅವನ ಜಾಗದಲ್ಲಿ ಬಿಟ್ಬಿಟ್ಟು. ಇವರು ಮೇಡಮ್ ಅವ್ರು ಫುಡ್ ಚೆಕಿಂಗ್ ಇನ್ಸ್ಪೆಕ್ಟರ್ ಆಗವ್ರೆ ಈಗ. ಚೆನ್ನಾಗಿಲ್ಲ ಎಲ್ಲ ನೋಡಿ ನೋಡಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತವ್ರೆ. ಚೆನ್ನಾಗೈತವ? ಚೆನ್ನಾಯ್ತಾ? ಗಮ್ಮಂತಾಯ್ತಾ? ಹಾಕ್ಬಿಡಿ, ತಿನ್ಲಿ ಹಾಕ್ಬಿಡಿ. ಹಂಗೆಲ್ಲ ಮಾಡಬಾರ್ದು ಕಣವ. ಏ ಹಂಗೆಲ್ಲ ಮಾಡಬಾರ್ದು ಚಿನ್ನು. ಬಾ ನಡೀರಿ ಹೋಗೋಣ. ಚಪ್ಪಲಿ ತಾಳಿ, ಚಪ್ಪಲಿ ಎಲ್ಲಿ ಬಿಟ್ರಿ? ಚಪ್ಪಲಿ ಹಾಕೊಳ್ಳಿ. ಹ್ಞೂ ನೋಡಿ ಅಲ್ಲಿ ಕರ ಕಿತ್ಕೊಂಡೈತೆ ಕಟಾಕಂತ ನಡಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಆಗಬೇಡಿ. ನಾನು ಅದನ್ನೇ ಹೇಳ್ತಾ ಇರೋದು ಪದೇ ಪದೇ. ಆಗ್ತೀರಾ ಮತ್ತು ಅನ್ಸಬ್ಸ್ಕ್ರೈಬರ್ ಆಗ್ತೀರಾ. ಏನಾದ್ರು ತಪ್ಪಿದರೆ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಹೇಳಿ, ನಾನು ತಿದ್ಕೊಳ್ಳೋ ಅಂತ ಇದನ್ನು ಮಾಡ್ತೀನಿ. ಕರೆಕ್ಟಾಗಿ ಹತ್ತುವರೆಯಿಂದ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮೇವು ಹಾಕಿದ್ದಾಗೈತೆ, ಇನ್ನು ಹುಲ್ಲು ತಂದು ಹಾಕಬೇಕು. ಇನ್ನು ಇನ್ನು ಮೇಯಕ್ಕೆ ಹೋಗೋವು ಇಲ್ಲೇ ಇದ್ದಾವೆ ಇವತ್ತು. ನೋಡಿ ಬಾಯಿ ಬಾಯಲ್ಲೇನೋ ಆಗ್ಬಿಟ್ಟು ಎಲ್ಲವಕ್ಕೂ ಹೆಂಗಾಗ್ಬಿಟ್ಟವೆ ಅಂತ. ಪ್ರತಿಯೊಂದು ಅಡುಗೂ ಆಗ್ಬಿಟ್ಟೈತೆ. ಅದೆಂಥದೋ ಸೊಪ್ಪು ಬರ್ತದಂತಲ್ಲ, ಅದನ್ನು ತಿಂದು. ಬನ್ನಿ ಇಳಿದು ಬನ್ನಿ, ಇಳೀರಿ ಇಳೀರಿ. ಮಳೆ ಬರ್ತಾ ಇದೆ. ಅಪ್ಪ ವೆದರ್ ನೋಡಿ.
ಮಳೆ ಅಂತೂ ಸಖತ್ತಾಗಿ ಬರ್ತೈತೆ. ಹುಲ್ಲು ಹಾಕಿದ್ದೆ, ತಿನ್ಕೊಂಡಿದ್ದಾವೆ. ಮತ್ತು ಈಗ ಒಂದು ಸಲ ಹಾಕಬೇಕು. ನನಗಂತೂ ಹೆವಿ ಕೋಲ್ಡ್ ಆಗಿಬಿಟ್ಟೈತೆ, ತಲೆನೋವು, ಕೋಲ್ಡು. ಯಪ್ಪ, ಕುರಿ ಶೆಡ್ಡಿಗೆ ಮೇವು ಹಾಕಿ ಬಂದೆ. ಇವಾಗ ಇವಕ್ಕೆ ಹಾಕಬೇಕು. ಮತ್ತು ಇವಕ್ಕೆ ಹಾಕೋ ಅಷ್ಟೊತ್ತಿಗೆ ಮತ್ತೆ ಕುರುಗಳು ಬಡ್ಕೊತವೆ, ಮತ್ತು ಕುರುಗಳಿಗೆ ಹಾಕಬೇಕು. ಎರಡನೇ ರೌಂಡ್ ಹುಲ್ಲು ಹಾಕಿದ್ದೀನಿ ಆಲ್ರೆಡಿ, ತಿಂತಾವೆ. ಮಳೆ ಸಖತ್ತಾಗಿ ಬರ್ತೈತೆ ಒಟ್ಟಿನಲ್ಲಿ. ಕುರಿಗಳೆಲ್ಲ ಹೋದ್ವು ಕೆಳಗಡೆವು, ಎಲ್ಲನೂ ಮರಿಗಳ ಮೇಲಕ್ಕೆ ಬಿಟ್ಟಿದ್ದೀನಿ. ಹೋದ್ವಿ ಎಲ್ಲ, ಈಗ ತಾನೇ ಹೋದ್ವು. ಏಯ್ ಏಯ್ ನೋಡಿ ಪ್ಲಾಸ್ಟಿಕ್ ಹೆಂಗೆ ತಿಂತಾನೆ ಅಂತ ನೋಡಿ, ಕತ್ತೆ ನನ್ನ ಮಗ. ನೀರು ಖಾಲಿ ಆಗೈತೆ, ಎಲ್ಲದರಲ್ಲೂ ಖಾಲಿ ಆಗೈತೆ. ಈಗ ನೀರು ತುಂಬಿಸ್ಬೇಕು, ನಾನು ತುಂಬಿಸ್ತೀನಿ ಈಗ. ಹಸಿಗೆ ಹಾಕಬಿಟ್ಟ ಹೋಗಿ ನೀರು ತುಂಬಿಸ್ಬೇಕು. ಇವೆರಡನ್ನೂ ತಗೊಂಡು ಅಲ್ಲಿ ಹಸಿ ನೀರೈತೆ, ಅದರಲ್ಲಿ ತೊಳಿತೀನಿ, ತೊಳೆದ್ಬಿಟ್ಟು ತುಂಬಿಸ್ತೀನಿ ಈಗ. ಓಯ್ ತಂದೆ ತಂದೆ ನೀರಲ್ವ ತಂದೆ, ತಡೀರಿ ತಂದ್ಕೊಟ್ಟೆ. ಇದ್ರಲ್ಲಿ ನೀರೈತೆ, ತೊಳೆದ್ಬಿಟ್ಟು ಇದು ತುಂಬಿಸ್ಬೇಕು. ಅವನು ಎರಡು ತಗೊಬರ್ತೀನಿ ತೊಳಿಯೋಕ್ಕೆ. ನಾನೇ ಬೆಳಗ್ಗೆ ಎಲ್ಲಾದ್ರೂ ನೀರು ಇದ್ಬಿಟ್ಟು ಹೋಗಿದ್ದೆ ಕೆಳಿಕೆ, ತೊಳೆಯೋಣ ಅಂತ ತೊಳಿತೀನಿ, ಕೊಡ್ತೀನಿ, ತಂದು ಹೋಗ್ತೀನಿ ನೀರು.
ತೊಳಿತೀನಿ. ಇವನ್ಗಂತೂ ಹೊಚ್ಚೋರ್ಗೆ ನೀರೇ ಬೇಕು ಯಾವಾಗಲೂ. ಹೇಯ್ ತೆಗಿಲ್ಲ ಕರಿಯಾ, ಕುಡಿಸ್ತೀನಿ ತಾಳಿ, ಇಲ್ಲೇ ನಿಂದ್ರಲ್ಲೇ. ಓಯ್ ಕರಿಯ ನೀರು ಕುಡಿತಾವನೆ. ಫೈನಲಿ ತೊಳೆದಾಯ್ತು. ಈಗ ಅವಾಗ ಪ್ಲೇಸಿಗೆ ಇಡಬೇಕು. ಯಾವ್ಯಾವ ಎಲ್ಲೆಲ್ಲಿಗೆ ಅಲ್ಲಲ್ಲಿಗೆ ಇಟ್ಟು ನೀರು ತಂದು ಹುಯ್ಬೇಕು. ಈಗ ಎಲ್ಲವೂ ನೀರು ಕುಡಿಬೇಕಾಗೈತೆ. ಎಲ್ಲ ಬಂದು ಬಕೆಟ್ ಮೂಸ್ ನೋಡ್ತಾವೆ. ಎಲ್ಲ ಎತ್ತಿ ಈಗ ತಂದು ಹುಯ್ಕೊಡ್ತೀನಿ, ಎತ್ತಿ ಹುಯ್ತೀನಿ ಎತ್ತಿ. ಬೀಡು ತಿಂತಾವಲ್ಲ, ಹಂಗಾಗಿ ನೀರು ಜಾಸ್ತಿ ಕುಡಿತವೆ ಈಗ. ಈಗಿಲ್ಲ ಅಂದ್ರೆ ಒಂದು ಐದರಿಂದ ಆರು ಚೋರ್ಗೆ ನೀರು ಬೇಕು. ಮ್ಯಾಕೆ ತುಂಬಿಸ್ತೀನಿ ಈಗ. ತಂದೆ ತಂದೆ ನೀರು ತಂದವಳೆ ಅಮ್ಮ ಓಡ್ತಾಳೆ. ಅಯ್ಯೋ ಬೆಡ್ತವ್ರೆ ಹೂ ಬಿಟ್ಟೈತೇನೋ, ಬೆಡ್ತವ್ರೆ ಹೂ ಬಿಟ್ಟೈತೆ ಮೊದಲನೇದು. ಅದು ಸತ್ತೆ ಒಳಗಡೆ ಬಿಟ್ಬಿಟ್ಟೈತೆ. ಹುಯ್ದಿದ್ದೀನಿ, ಕುಡಿತಾವೆ ಎಲ್ಲವ. ಇಲ್ಲಿ ನೋಡಿ, ಇಲ್ಲಿ ಚೌರ್ಗೆ ಒಳಕ್ಕೆ ಚೌರ್ಗೆ ತಗೊಂಡ್ಬಿಡ್ತಾರೆ. ಬಿಡ್ರೋ ಬಿಡ್ರೋ ಹುಯ್ ಕೊಡ್ತೀನಿ, ಬಿಡ್ರೋ ಬಿಡ್ರೋ, ಬಂದ್ರು ಬಂದ್ರು ಎಲ್ಲ ಸರಿ ಬಲ. ಹಾಂ ಹುಯ್ದಾಯಿತು. ಕೊಟ್ಟಿಲ್ಲ, ಎಲ್ಲಿಂದ ನೀರು ಹುಯ್ದಿದ್ದೀನಿ, ಕುಡಿತಾವೆ. ಆ ಕಡೆ ಖಾಲಿ ಉಳ್ದೈತೆ, ಈಗ ಅಲ್ಲಿಗೆ ತಂದು ಹುಯ್ಬೇಕು. ಮೂರಕ್ಕೆ ಹೋದರೆ ಮುಗೀತು ಅಂತ. ಇಲ್ಲಿಗೂ ಇದೆ, ಇವು ಕೂಡ ಕುಡಿತಾವೆ. ಇನ್ನೂ ಎರಡು ಚೊರ್ಗೆ ನೀರು ಬೇಕು. ಅಲ್ಲಲ್ಲಿ ನಾಲ್ಕು ಚೊರ್ಗೆ ನೀರು ಹುಯ್ದಿದ್ದೀನಿ, ಇನ್ನೂ ಎರಡು ಚೊರ್ಗೆ ನೀರು ಬೇಕು. ಇಲ್ಲೊಂದು ಚೊರ್ಗೆ ಇಟ್ಟಿದ್ದೀನಿ, ತಂದು ಹುಯ್ತೀನಿ. ಮತ್ತಿನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಮೇಲೆ. ಹುಯ್ದಿದ್ದಾಯಿತು, ಅವಕ್ಕೂ ಇದೆ. ಅದರಲ್ಲಿ ಇನ್ನೂ ಎರಡು ಚೊರ್ಗೆ ಬೇಕು, ಕುಡ್ಕೊಬಿಟ್ಟವೆ. ಅಲ್ಲಿಗೊಂದು ಇನ್ನೂ ಎರಡು ಚೊರ್ಗೆ ತಂದು ಹುಯ್ದರೆ ಅದು ಕಂಪ್ಲೀಟ್ ಆಯ್ತದೆ. ಹುಯ್ತೀನಿ ಈಗ. ನೀರು ಹಾಕಿದ್ದಾಯಿತು, ನೀರು ಕುಡ್ದವೆ, ಎಲ್ಲವಕ್ಕೂ ತುಂಬಿದ್ದೀನಿ ನೀರು. ಮೇವು ಹಾಕಿದ್ದೀನಿ, ಲಾಸ್ಟ್ ರೌಂಡ್ ಇದು ಮಧ್ಯಾಹ್ನಕ್ಕೆ ಮೇವು ಹಾಕಿದ್ದೀನಿ. ಎಲ್ಲ ಮೇವು ತಿಂತಿದ್ದಾವೆ. ಈಗ ಇದೆಲ್ಲ ತೊಡ್ಕೊಬೇಕು. ಇಲ್ಲೆಲ್ಲ ಗಲೀಜಾಗೈತಲ್ಲ, ಅದನ್ನು ತೊಡ್ಕೊಂಡು ಹಾಕಬೇಕು. ತೊಡ್ಕೊಬೇಕು ಇವೆಲ್ಲನೂ. ಈಗ ತೊಡ್ಕೊತೀನಿ. ಈಗ ನಾನೇ ಪೂಜಾರಿ.
ಇಲ್ಲ ತೋದು
ಹಾಂ, ಬಿದೋಗೈತದು ಜೋಪಾನ, ಅಲ್ಲಿ ಸ್ವಲ್ಪ ಮುರಿದೋಯ್ತದು. ಮೆಟ್ಲು ಮುರಿದೋಗಿಲ್ವ ಅಲ್ಲಿ?
ಎಲ್ಲಿ ತೋರ್ಸು
ನೀವು ನೀವು ನಿಂತಿದ್ದೀರಲ್ಲ ಅದು.
ಎಲ್ಲ ತೋರ್ಸು ಎಲ್ಲ
ಹ್ಞೂ, ಎಲ್ಲ ಅಲ್ಲೇ. ಕುರಿ ಕಸ ತೊಡೆಯಕ್ಕೆ ಬಂದಿದ್ದೀವಿ ನಾನು ನನ್ನ ಮಗಳು.
ಎಲ್ಲಿ ಎಲ್ಲಿ ಮಾಡಕ್ಕೆ ಏನು ಅಲ್ಲ ತಪ್ಪು.
ಹ್ಞೂ ಹ್ಞೂ, ತಪ್ಪಾಯ್ತು. ನೀವು ಮುರಿದಾಕಿದ್ದ ಅದು? ಯಾವ ಯಾವ ಸಾಂಗಿಗೆ ಡ್ಯಾನ್ಸ್ ಅದು?
One, two, three.
ಎಷ್ಟವಲ್ಲಿ?
ಐವತ್ತವೆ.
ಐವತ್ತು.
ಮೇಲೆ ನಿಂಗೆ ನಿಂಗೆ ಅಪ್ಪ ಸಿಂಗಮ್ಮು ಸಿಂಗು
ಹ್ಞೂ ಹ್ಞೂ ಹ್ಞೂ
ಇದು ನಿಂಗೊಂದು ನಂಗೊಂದು ಸಿಂಗು ಅಲ್ಲಿ ತಿಟ್ಟು ಅದು ಅಲ್ಲೂ ಬರ್ತಂತ ಕದ
ಹ್ಞೂ ಏನದು ಡ್ಯಾನ್ಸ್? ಯಾವ ಡ್ಯಾನ್ಸ್ ಅದು?
ಡ್ಯಾನ್ಸು
ಹ್ಞೂ, ಯಾವ ಡ್ಯಾನ್ಸು?
ಫುಲ್ ಅದು.
ಕುಳ್ಳ ಹಾಕಿದ್ನಲ್ಲ ಅದಾ? ಹ್ಞೂ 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 ಬನ್ನಿ ಇಳ್ದು ಕಸ ತೊಡಿಯೋಣ. ಹೋಗಿ ಪರ್ಕೆ ತರೋಗಿ, ಮೇಲ್ಗಡೆ ಕಸ ತೊಡಿಯೋಣ ಹೋಗಿ.
ನಂದು ಎಲ್ಲ ನಂಗಸ ನಂದೆಲ್ಲರ ಬಲ್ಲ ಆ ನಂದು ಅವತ್ತು ನೀ ಗೊತ್ತಿರದ ಅದು
ಹ್ಞೂ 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 ಕಸ ತೊಡಿತೀನಿ ನಾನು ನಿನ್ನ ಕಸವ.
ತಾಯಿ ಫೋಟೋ ತೆಗ್ಬಿಟ್ಟು ತಗಿ
ಹ್ಞೂ ನಿನ್ನ ಫೋಟೋ ತೆಗ್ದು ಸರಿ.
ತಾಯಿ ಬೇಡ ಫೋಟೋ ತೆಗಿ
ಹ್ಞೂ
ಯಾರು ಮುಟ್ಟತ್ತೆ ನೀನು ಎಲ್ಲಿ ಮುಟ್ಟತ್ತೆ ಕಂದ್ಯ
ನನಗೇನು ಗೊತ್ತು ಕಂದ.
ಅಲ್ಲಿ ಮುಟ್ಟತ್ತೀಯ.
ಹಾಂ, ಯಾಕೆ ಹಬ್ಬ ಮಾಡ್ತೀರಾ? ಕುರಿ ಕಸ ತೊಡಿತಾ ಇದ್ದೀನಿ. ನಾನು ಹಾಕಿದ್ದು ನೀವೇ ತಾನೇ? ಇಷ್ಟೈತೆ, ತಡಿಬೇಕು. ತೊಡೆದ್ಮೇಲೆ ವಿಡಿಯೋ ಮಾಡ್ತೀನಿ. ಗೊತ್ತಾವ್ರು ನೋಡಿ. ಚಪ್ಪಲಿ ಹಾಕಬಾ ಚಿನ್ನು, ಚಪ್ಪಲಿ ಹಾಕಬಾ ಅಂದೆ. ಹಾಕಬ್ಬವ್ವ, ಅಲ್ಲಿ ಚಪ್ಪಲಿ ಹಾಕೊಂಡು ಒಂದು ಪರ್ಕೆ ತಗೊಂಡು ತಗೋಬವ್ವ. ಬವ್ವ ತೊಡಿಯೋಣ, ಪರ್ಕೆ ತರೋಗು ಬೇಗ. ಪರ್ಕೆ ಹೋಗು ಬಾಯಲ್ಲಿ, ನಿನ್ ಜೋಕಾಲಿ ಒಳಗೆ ತೋರಿಸ್ತೀನಿ, ಆಟ ಆಡು.
ಜಾಕಾಲಿ ಜಾಕಾಲಿ
ಕರೆಕ್ಟಾಗಿ ಹನ್ನೆರಡು ಐವತ್ತಕ್ಕೆ ಸ್ಟಾರ್ಟ್ ಮಾಡಿದೆ ಕುರಿ ಕಸ ತಡೆಯೋದು. ಈಗ ಒಂದು ಮೂವತ್ತ ಐದು ಟೈಮು. ಇಷ್ಟೊತ್ತವರೆಗೂ ಕುರಿ ಕಸ ತೊಡೆದಿದ್ದೀನಿ. ಐದು ಗುಡ್ಡೆ ಆಗೈತೆ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಗುಡ್ಡೆ ಆಗೈತೆ. ಈಗ ನಾಲ್ಕು ಗುಡ್ಡೆನೂ ಎತ್ತಾಕಬೇಕು. ಒಂದು ಗಂಟೆ ಬರೋಬರಿ ತಕತು ಕುರಿ ಕಸ ತಡೆಯೋ ಅಷ್ಟೊತ್ತಿಗೆ, ಗುದ್ಲಿಲಿ ಕೆರ್ಕೊಂಡು ತಡೆಯೋ ಅಷ್ಟೊತ್ತಿಗೆ. ಹೀಗೆ ಇವನು ಹೊತ್ತಾಕಿದ್ರೆ ಮುಗೀತು ಅಂತ ಕೆಲಸ. ಹಾಂ, ಇದ್ಯಾರಿಗೆ ಒಬ್ಬಿದೋಯ್ತಲ್ಲ ನೀನು ಕುರ್ಕುರೆ ನೋಡಲ್ಲಿ. ಬೀಳಿಸ್ಬೇಡ, ಹೊಡಿತೀನಿ ತಗೋ, ಆಮೇಲೆ ತಿಂತೀನಿ ನಾನು. ಹಾಂ, ಏನವ ಯಾರ್ದು? ಓರು ಪರ್ಚಿ, ಓರು ಓರು ಗಿಂಟಿ. ಏನೇನು ತಂದಿದ್ಯಾವ?
ಕುಕ್ಕರೆ ಗೋಟಿ ಇದು ನಿಂದು, ನಿಂದು, ಇದು ನಿಂದು,
ನಂದ್ಯಾವುದು? ಅದು ನಂದ.
ಇದು ನಂದು.
ಹ್ಞೂ
ಕೂತಿಸ್ಕೊಡ ಅಲ್ಲಿಗೆ ಸೀರೆ ಏನಕ್ಕೆ ಸೀರೆದು
ಹ್ಞೂ ಸರಿ, ಕುರಿಸ್ಕೊ. ಹ್ಞೂ ಹ್ಞೂ
ಕೂತಿಸ್ಕೊಡುವ ಕೂತಿಸ್ಕೊಡುವ
ಹ್ಞೂ ಕುರಿಸ್ಕೊಡ್ಲ? ಬಿದೋಯ್ತಾವ, ಹಿಡ್ಕೊ ಹಿಡ್ಕೊ. ನಡಿ ಅಲ್ಲಿಗೆ.
ಕೂತಿಸ್ಕೊಡ.
ಚಪ್ಪಲಿ ಏನು ಮಾಡಿದೆ? ಅಲ್ಲ ಇಸ್ತಿದ್ದೀನಿ, ಬಾ ಇಲ್ಲಿ ಕುತ್ಕೋ ಬಾ ಅಲ್ಲಿ. ಸೀರೆ ಹೊಡಿಕೆ ತಿನ್ನುವಂತ ಬಾ. ಏನವ?
ಅಂತ
Welcome, love you. ನಂಗೊಂದು. ಹ್ಞೂ ಹ್ಞೂ thank you. ಸಾಕು, ತಿನ್ನಿ. ಹ್ಞೂ
ನಿಲ್ಕಕ್ಕ.
ಹ್ಞೂ ಕಸ ಎತ್ತಾಕ್ತೀನಿ, ತಿನ್ನಿ ಆಯಿತಾ? ಹೆಸರು ತೊಳೆದು ಬಿಡಿಸ್ತಾ ಇದ್ದೀವಿ. ಮಳೆ ಫುಲ್ಲು ಮಳೆ ಬರ್ತೈತೆ, ಮಳೆ ಫುಲ್ಲು. ಕುರಿ ಶೆಡ್ಗೆ ಹೋಗ್ಬೇಕು. ದನಗಳಿಗೂ ಎಲ್ಲ ತಿಂಡಿ ಕೊಟ್ಟಾಯ್ತು. ಹೆವಿ ಮಳೆ ಬರ್ತೈತೆ, ಒಸಿ ಮಳೆ ಬರ್ತಾ ಇಲ್ಲ. ದನಗಳಿಗೆಲ್ಲ ತಿಂಡಿ ಕೊಟ್ಟು ಹುಲ್ಲು ಹಾಕಿದ್ದಾಗೈತೆ. ಎಷ್ಟೊಂದು ಮಳೆ ಬರ್ತೈತೆ ಗೊತ್ತಾ? ನಡಿಯಲ್ಲಿ ಇವತ್ತು ಈ ಮುಖವಾಗಿ ಮಳೆ ಅಂತೂ ಸಖತ್ತಾಗೆ ಬೀಳ್ತಾ ಇದೆ.
ನಮ್ಮೂರು ಟೊಪ್ಪಿ ನೋಡಿ ಅಲ್ಲಿ ಗುಡ್ಡೆ ಮೇಲೆ ಅಷ್ಟೇ ಹುಲ್ಲಿರೋದು, ನೆಲ್ಲುಲ್ಲು ಈಗ ಮುಗ್ದೋಯ್ತು. ಅದು ಮುಗ್ದೋದ್ರೆ ಮುಗ್ದೋಯ್ತು ಅಂತ ಲೆಕ್ಕ. ಕೊನೆ ರೌಂಡ್ ಹುಲ್ಲು ಹಾಕಿದ್ದೀನಿ. ಆಲ್ರೆಡಿ ಆರೂವರೆ ಟೈಮು. ಮತ್ತು ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much for watching this video. Please support ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ ನಾನು.